1,000 ರೂಪಾಯಿ ಕೊಡುವ ವಿಚಾರದಲ್ಲಿ ಇಬ್ಬರಿಗೆ ಚಾಕು ಇರಿದ ಗಲಾಟೆ ಬಿಡಿಸಲು ಬಂದ ವ್ಯಕ್ತಿ ಸಾವು ಬದುಕಿನ ಮಧ್ಯೆ ಹೋರಾಟ. ಇತ್ತೀಚಿನ ದಿನಗಳಲ್ಲಿ ಹುಡುಗಿಯ ವಿಚಾರದಲ್ಲಿ ಅರೆ ವಯಸ್ಸಿನ ಹುಡುಗರು ಚಾಕು ಚೂರಿ ಹಿಡಿದು ಪೊಲೀಸರ ಅತಿಥಿಯಾಗಿ ಜೈಲಿನಲ್ಲಿ ಮುದ್ದೆ ಮುರಿಯುವ ವಾತಾವರಣ ನಿರ್ಮಾಣವಾಗುತ್ತಿದ್ದು, ಪೊಲೀಸ್ ಇಲಾಖೆಗೆ ಬಹುದೊಡ್ಡ ತಲೆನೋವಾಗಿಬಿಟ್ಟಿದೆ. ಇದಕ್ಕೆ ತಾಜಾ ಉದಾಹರಣೆ ಎಂದರೆ ಬೆಂಗಳೂರು ಹೊರವಲಯ ನೆಲಮಂಗಲ ನಗರದಲ್ಲಿ ಯುವತಿ ವಿಚಾರಕ್ಕೆ ಎರಡು ಗುಂಪುಗಳ ನಡುವೆ ಗಲಾಟೆ ನಡೆದು ಇಬ್ಬರಿಗೆ ಚಾಕು ಇರಿತವಾಗಿರುವ ಘಟನೆ ನಡೆದಿದೆ. ಹೌದು ವೀಕ್ಷಕರೇ, ಈ ಘಟನೆ ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ಗುರುಭವನದ ಮುಂದೆ ಇರುವ ಜ್ಯೂಸ್ ಅಂಗಡಿ ಮುಂದೆ ನಡೆದಿದೆ. 1,000 ರೂಪಾಯಿ ಕೊಡುವ ವಿಚಾರದಲ್ಲಿ ಇಬ್ಬರಿಗೆ ಚಾಕು ಇರಿತವಾಗಿದ್ದು, ಬಿಡಿಸಲು ಬಂದ ಚೇತನ್ ಈಗ ಖಾಸಗಿ ಆಸ್ಪತ್ರೆಯ ಐಸಿಯುನಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಟ ನಡೆಸುತ್ತಿದ್ದು, ಮತ್ತೊಬ್ಬ ಸುದೀಪ್ಗೆ ಗಾಯವಾಗಿದೆ. ನೆಲಮಂಗಲದ ಜ್ಯೂಸ್ ಸೆಂಟರ್ನಲ್ಲಿ ಕೆಲಸ ಮಾಡುತ್ತಿದ್ದ ಸುದೀಪ್ 2 ವರ್ಷದ ಹಿಂದೆ ಸುದೀಪ್ಗೆ ಯುವತಿಯೊಬ್ಬಳು ಪರಿಚಯವಾಗಿ ನಂತರ ಅದು ಪ್ರೀತಿಯಾಗುತ್ತೆ. ತನ್ನ ಪ್ರೇಯಸಿಗೆ 2,000 ರೂಪಾಯಿ ಹಣ ಕೊಟ್ಟಿದ್ದ ಸುದೀಪ್ ನಂತರ ಕೆಲ ತಿಂಗಳ ಹಿಂದೆ ಇಬ್ಬರ ನಡುವೆ ಬ್ರೇಕಪ್ ಆಗಿರುತ್ತದೆ. ಈ ವಿಚಾರದಲ್ಲಿ ಸುದೀಪ್ ಕೊಟ್ಟ ಹಣ ವಾಪಸ್ ಕೊಡುವಂತೆ ಯುವತಿಯ ಬಳಿ ಹೇಳಿರುತ್ತಾನೆ. 2,000 ರೂಪಾಯಿನಲ್ಲಿ ಸುದೀಪ್ಗೆ 1,000 ರೂಪಾಯಿ ವಾಪಸ್ ಕೊಟ್ಟಿದ್ದ ಯುವತಿ ಉಳಿದ 1,000 ಕೊಡುವಂತೆ ಫೋನ್ ಮಾಡಿದ್ದ ಸುದೀಪ್ ನಂತರ 3 ದಿನದ ಹಿಂದೆ ಸುದೀಪ್ ಕೆಲಸ ಮಾಡುತ್ತಿದ್ದ ಜ್ಯೂಸ್ ಅಂಗಡಿ ಬಳಿ ಬಂದಿದ್ದ. ನಾಲ್ಕೈದು ಜನ ಯುವತಿ ಬಳಿ ಹಣ ಕೇಳ್ತೀಯಾ, 1,000 ರೂಪಾಯಿ ಫೋನ್ ಪೇ ಮಾಡಿದ್ದ ಯುವಕರು ಹೋಗಿ ಅದೇ ದಿನ ಸಂಜೆ ಮತ್ತೆ ಬಂದು ಯುವತಿ ಹಣ ಕೊಟ್ಟಿದ್ದರು ಮತ್ತೆ ಹಣ ಕೇಳಿ ಗಲಾಟೆ ಮಾಡುತ್ತಾ ಚಾಕುವಿನಿಂದ ಇರಿದು ಎಸ್ಕೇಪ್ ಆಗಿದ್ದಾರೆ. ಯುವಕರು ನೆಲಮಂಗಲ ಟೌನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದು, ಪೊಲೀಸರು ಆರೋಪಿಗಳ ಪತ್ತೆಗೆ ಮುಂದಾಗಿದ್ದಾರೆ.
ಸರ್, ಇವರು ಗಲಾಟೆ ಫಸ್ಟು ಹೊಡಿತಾ ಇದ್ರು. ನಾಲ್ಕು ಜನ 20 ನಿಮಿಟ್ಸ್ ಮುಂದೆ ಹೊಡೆದೋಗಿದ್ದಾರೆ. ಅದಾದ್ಮೇಲೆ ತಿರ್ಗಾ ಬಂದಿದ್ದಾರೆ ಅವರು. ಅದು ಟೂಲ್ಸ್ ತೊಗೊಂಡು, ಅದು ಗೊತ್ತಿಲ್ಲ ನಮಗೆ. ಏನೇ ಗಲಾಟೆ ಮಾಡ್ತಿದ್ದಾರೆ, ಕಸ್ಟಮರ್ ಇದ್ದಾರೆ, ಇವರೆಲ್ಲ ನ್ಯೂಸೆನ್ಸ್ ಕ್ಲಿಯರ್ ಮಾಡಿಬಿಡಿ ಅಂತ ಪಕ್ಕಕ್ಕೆ ಎಳ್ದಿದ್ದೀವಿ ನಾವು, ಬರ್ರಿ ಅಂತ. ಅಷ್ಟಕ್ಕೆ ಅವನು ಏನಾಗಿತ್ತೋ ಗೊತ್ತಿಲ್ಲ, ಕುಡ್ದು ಗಾಂಜಾ ನೆಸ್ತಿಯಲ್ಲ ಏನೋ, ಡ್ರ್ಯಾಗನ್ ಹಿಡ್ಕೊಂಡು ಎಳ್ದಿದ್ದಾರೆ. ಫಸ್ಟ್ ಎದೆ, ಫಸ್ಟ್ ಹೊಟ್ಟೆ ಭಾಗಕ್ಕೆ ಎಳ್ದಿದ್ದಾರೆ. ಅದಾದ್ಮೇಲೆ ಬಿಡ್ಸೋದಕ್ಕೆ ನಮ್ಮ ಜ್ಯೂಸ್ ಅಂಗಡಿ ಹುಡುಗ ಬಂದಿದ್ದಾನೆ, ಅವನಿಗೆ ಎದೆ ಭಾಗಕ್ಕೆ ಚುಚ್ಚಿದ್ದಾರೆ. ಏನು ವಿಷಯಕ್ಕೆ ಅಂದರೆ 1,000 ರೂಪಾಯಿ ಕೊಡಬೇಕಾಗಿತ್ತು, ಕೊಟ್ಟಿದ್ದೀನಿ ಅಂದ್ಬಿಟ್ಟು ಹೇಳ್ಬಿಟ್ಟು ಸುಳ್ಳು ಹಾಕಿದ್ದೀನಿ ಹಾಕಿದ್ದೀನಿ ಅಂದ್ಬಿಟ್ಟು ಆ ವಿಚಾರಕ್ಕೆ ಬರೇ ಹೊಡೆದಿದ್ದಾರೆ ಸರ್.
ಒದೆ ತಿಂದಿರೋ ವ್ಯಕ್ತಿ ಹೇಗಿದ್ದಾರೆ?
ಅವರು ಆಸ್ಪತ್ರೆಯಲ್ಲಿ ಸಾವು ಬದುಕಿನಿಂದ ಓಡಾಡ್ತಿದ್ದಾರೆ, ICU ಇದ್ದಾರೆ. ಇನ್ನು ಏನು ಇತ್ತ ಅಂತ ಡಾಕ್ಟ್ರ್ ಹೇಳ್ತಾ ಇದ್ದಾರೆ. ಸಾಯಂಕಾಲ ವಾರ್ಡಿ ಶಿಫ್ಟ್ ಮಾಡ್ದೆ ನಾನು ಹೇಳ್ತೀನಿ ಸಿಚುವೇಶನ್ ಅಂತ ಹೇಳ್ತಿದ್ದಾರೆ ಸರ್.
ಏನಾಗಿದೆ ಅವ್ರಿಗೆ?
ಹೊಟ್ಟೆ ಬಾಗಿ ಚುಚ್ಚಿದ್ದಾರೆ ಸರ್. ಒಂದು 5 ಇಂಚ್ ಒಳಗಡೆ 7 ಇಂಚ್ ಅಗಲ ಹೋಗಿದೆ ಸರ್. ಅಷ್ಟು ಬಲವಾಗಿ ಚುಚ್ಚಿದ್ದಾರೆ
ಮಾಡಿದವರು ಸಿಗಾಕೊಂಡಿದಾರಾ?
ಸರ್. ಇಬ್ಬರು ಓಡೋದ್ರು, ಇನ್ನಿಬ್ಬರು ತಗೊಂಬಂದು ಇಟ್ಕೊಂಬಂದು ಕೊಟ್ಟೆ ಸ್ಟೇಷನ್ಗೆ. ಅವರು 12 ಗಂಟೆವರೆಗೂ ನಾವು ಇದ್ದಾಗ ಇಲ್ಲೇ ಇದ್ರು ಅವರು ಸ್ಟೇಷನ್ ಒಳಗಡೆ. ನಾವು ಬೆಳಗ್ಗೆ ಬಂದು ನೋಡೋಷ್ಟಕ್ಕೆ ಅವರು ಬಿಟ್ಟು ಕಳಿಸ್ಬಿಟ್ಟಿದ್ದಾರೆ ಸರ್. ಒಳಗಡೆ ಇಲ್ಲ, ಸ್ಟೇಷನ್ ಒಳಗಡೆ ಇಲ್ಲ.
ನೀವು ಕೇಳಲಿಲ್ವಾ ಪೊಲೀಸ್ನವ್ರಿಗೆ?
ಕೇಳಿದ್ಕೆ ಅವ್ರದ್ದು ಏನಿಲ್ಲ, ತಪ್ಪಿಲ್ಲ ಅಂದ್ಬಿಟ್ಟು ಕಳಿಸಿದ್ದಾರೆ ಸರ್ ಅವರು.
ಹಾಂ,
ಅವರೆಲ್ಲ 4 ಜನರು ಫಸ್ಟ್ ಬಂದು ಹೊಡೆದಿದ್ದಾರೆ, ತಿರ್ಗಾ 4 ಜನರು ಬಂದಿದ್ದಾರೆ ಸರ್. ಎಲ್ಲ ಮುಚ್ಚಾಕ್ತಿದ್ದಾರೆ ಸರ್ ಅವರು.
FIR ಆಗಿದೆಯಾ?
FIR ಆಗಿದೆ ಸರ್. ಅದರ್ಸ್ ಅಂತ ತೋರಿಸಿದ್ದಾರೆ, ಅವ್ರ ಫೋಟೋಸು ಇದೆ ಮತ್ತು ಅವ್ರ ಹೆಸರೆಲ್ಲ ಇದೆ, ಗೊತ್ತು ಸರ್ ನಮಗೆ.
ವಿನಾಯಕ ಜ್ಯೂಸ್ ಸೆಂಟ್ರ್ ಹತ್ರ ಅಮೌಂಟ್ ಕೇಳೋಕೆ ಹೋದಾಗ ಅಮೌಂಟು ಕೊಟ್ಟಿದ್ದೀವಿ ಅಂತ ಜಗಳ ಮಾಡಿದ್ರು, ಹೊಡೆದೋದ್ರು. ಆಮೇಲೆ 20 ನಿಮಿಷ ಬಿಟ್ಕೊಂಬಂದು ನಮ್ಮ ಫ್ರೆಂಡು ಚೇತನ್ ಅಂತ ಒಬ್ರು ಇದ್ದರು, ಅವರು ಏನಕ್ಕಪ್ಪ ಗಲಾಟೆ ಮಾಡ್ತಾರೆ ಅಂತ ಕೇಳೋಕೆ ಬಂದಾಗ ಏನಕ್ಕೆ ಸಪೋರ್ಟ್ ಬರ್ತೀಯ ಅಂತ ಚುಚ್ಚಿದ್ರು. ಆವಾಗ ನಾನು ತಡೆಯೋಕೆ ಹೋದಾಗ ನನಗೂ ಸ್ವಲ್ಪ ಚುಚ್ಚೋದ್ರು. ಆವಾಗ ಸ್ಟೇಷನ್ಗೆ ಹಿಡ್ಕೊಬಂದು ನಾನು ಚೇತನ್ಗೆ ಇದಾಯ್ತಲ್ಲ, ಏಟಾಯ್ತಲ್ಲ, ಅದಕ್ಕೆ ಹಾಸ್ಪಿಟ್ಲಿಗೆ ಬಂದು ಆಮೇಲೆ ಅವ್ರು ಇಬ್ಬರನ್ನ ಹಿಡ್ಕೊಂಬಂದು ಕೊಟ್ಟಿದ್ದಾರೆ ಇವರು, ಮತ್ತೆ ಬಿಟ್ಟು ಕಳಿಸಿದ್ದಾರೆ.
ಚೇತನ್ ಯಾವ ಊರು?
ಇದೇ ಊರೇ, ನೆಲಮಂಗ್ಲನೇ, ಇವರು ಮಗನೇ.
ಎಷ್ಟು ಅಮೌಂಟ್ ಎಷ್ಟದು?
2000.
2000.
ಸುಮ್ಮನಿರಪ್ಪ, ಸುಮ್ಮನಿರು. ಅವನು ಕೇಳ್ಬೇಕಾದ್ರೆ ನೀನು ಮಾತಾಡೋದು ಹೆಂಗೋ? ಎಷ್ಟಪ್ಪ ಅಮೌಂಟು?
2000
2,000 ಕೊಡ್ಬೇಕಾ? ಯಾರು ಕೊಡ್ಬೇಕಾಗಿತ್ತು ಅದು?
ಅವರೇ ಕೊಡಬೇಕಿತ್ತು, ಹುಡುಗರು ಫ್ರೆಂಡು.
ಹೊಡೆದವ್ರು ಕೊಡ್ಬೇಕಿತ್ತಾ?
ಹಾಂ ಹಾಂ, 4 ಜನ.
ಅದು ಕೇಳಿದ್ಕೆ ಹೊಡೆದಿದ್ದಾರಾ? ಎಷ್ಟು ಜನ ಇದ್ರು ಅವರು? ನೀವು ಎಷ್ಟು ಜನ ಇದ್ರಿ?
ನಾವು ಇಬ್ಬರಿದ್ದ ಫಸ್ಟು, ಹೊಡೆದು ಹೋದರು. ಆಮೇಲೆ 20 ಮಿನಿಟ್ಸ್ ಬಿಟ್ಕೊಂಬಂದು ಚೇತಣ್ಣರಿದ್ದಾಗ ಏನಕ್ಕೆ ಗಲಾಟೆ ಮಾಡ್ತೀರಂತ ಕೇಳಿದಾಗ ಚುಚ್ಚಿರೋದು.
ನೀವು ಅಲ್ಲಿದ್ದೀರಂತ ಹೆಂಗೆ ಗೊತ್ತಾಯ್ತು ಅವ್ರಿಗೆ?
ಅವರು ಅಲ್ಲೇ ನಮ್ಮ ಫ್ರೆಂಡೇನೆ ಕೆಲಸ ಮಾಡ್ತಿದ್ರು, ಅವಾಗ ಬಂದಿದ್ದಾರೆ ಅಷ್ಟೇ.
ಫಸ್ಟ್ ಹೊಡೆದ್ಬಿಟ್ಟು ಹೋಗಿದ್ರಾ?
ಹಾಂ,
ಅವ್ರ ಹೆಸರುಗಳು ಗೊತ್ತಿದೆಯಾ?
ಹೆಸರುಗಳು ಗೊತ್ತಿಲ್ಲ,
ಗಜ, ತೇಜ,
ಆ ಲಾಸ್ಟಲ್ಲಿ ಗೊತ್ತಾಯಿತು. ಗದಾ, ತೇಜ, ರಾಖಿ, ಗಣೇಶ್ ಅಂತಲೇ ಏನೋ ಹೇಳಿದ್ರು.
ಈಗ ನಿಮ್ಮ ಫ್ರೆಂಡ್ ಹೇಗಿದ್ದಾರೆ ಈಗ?
ಫ್ರೆಂಡು ಸಾವಿನ ಬದುಕಿನ ಹೋರಾಡ್ತಿದ್ದಾರೆ ಹಾಸ್ಪಿಟ್ಲಲ್ಲಿ.
ಯಾವ ಹಾಸ್ಪಿಟಲ್ ಇದ್ದಾರೆ?
ಅಣ್ಣ, ನಾವು ಮನೆ ತವಿ ಇಲ್ಲಿ ಅಂಗಡಿ ತವಿದ್ದು ಅಣ್ಣ. ಅವನು ಅಂಗಡಿ ತಕ್ಕೆ ಬಾರೋ ಅಂತ ಹೇಳ್ದೆ, ಫೋನ್ ಎತ್ತಲಿಲ್ಲ. ಇಲ್ಲಿ ನಮ್ಮ ಹುಡುಗರು ಫ್ರೆಂಡ್ಗಳು ಜ್ಯೂಸ್ ಅಂಗಡಿ ಮಾಡ್ತಾ ಇದ್ರು, ಅಲ್ಲಿ ವರ್ಕ್ ಮಾಡ್ತಿದ್ದ ಅವನು. ಅಲ್ಲೇನೋ ಮಾಡ್ಲಿಂತ ಸುಮ್ಮನಾಗಿದ್ದು ಅಷ್ಟೇ. ಬಿರಿನ ಒಂದ್ಸತಿ ಜ್ಯೂಸ್ ಅಂಗಡಿ ತಕ ಹೋಗೋರೆ ಅವ್ರ ಫ್ರೆಂಡ್ಗಳೇನೆ. ಆಮೇಲೆ ತಿರ್ಗಾ ಒಂದ್ಸತಿ ಜಗಳ ಆಡಿ ಅವ್ರು ಹೋಗವ್ರೆ ಅಣ್ಣ. ತಿರ್ಗಾನ ಅವನ್ ಗಾಬರಿ ಮಾಡಿದ್ಕೆ ನಮ್ಮ ಹುಡುಗರನ್ನ ಕೂಗವನೆ, ಚೇತು ಬಾರೋ ಅಂತಾನ. ಅವ್ರನ್ನ ಹೋಗಿದ ತಕ್ಷಣ ಆಯಮ್ಮ ಒಂದ್ ಜ್ಯೂಸ್ ಕುಡಿತಿದ್ರಂತೆ, ಪಕ್ಕಕ್ಕೆ ಬಾಮ್ಮ ಅಂತ ನಮ್ಮ ಮಗ ಎಳದ್ನಂತೆ. ಆಮೇಲೆ ಆಯಮ್ಮ ಒಂದ್ ಕಡೆ ಸರಿ ಹೋಯ್ತಂತೆ. ಇನ್ನೊಬ್ಬನ್ನ ಅವನ್ನ ರೆಟ್ಟೆ ಹಿಡ್ಕೊಂಡು, ಈಗ ಚಾಕು ಹಾಕೋನಲ್ಲ ಆ ಹುಡುಗನ್ನ ಇಲ್ಲ ಯಾರನ್ನ ರೆಟ್ಟೆ ಹಿಡ್ಕೊಂಡು ಎಳದ್ನಂತೆ. ಏನ್ ರೆಟ್ಟೆ ಹಿಡ್ಕೊಂಡು ನನ್ನ ಎಳೆ ಮುಟ್ಟವಷ್ಟು ನಿನ್ಗ ಅಂತಂದಂತೆ. ನಮ್ಮ ಮಗನ್ ಸಿಟ್ಟು ಬಂದೈತೆ. ಅವಾಗ ಬಾರೋ ಅಂತ ಜೋರಾಗಿ ಹೇಳ್ದವನೆ ಸರ್ ಅವನು ಇವಾಗ. ಅದ್ರಿಂದ ಅವನು ಎಲ್ಲಿಂದ ಚಾಕು ತೆಗ್ದಿದ್ನ ಅದು ಹೊಟ್ಟೆಗೆ ಹಾಕವನೆ, ಮುಖಕ್ಕೆ ಹಾಕಕ್ ಬಂದಂತೆ. ಹಿಂಗ್ ತೆಗ್ದಿದ್ಕೆ ಅವನು ಹೊಟ್ಟೆ ಮೇಲೆ ಬಿದ್ದೈತೆ ಅದು. ಇವ್ರನ್ನ ಇಬ್ರನ್ನ ಅಪರಾಧಿಗಳನ್ನ ಹಿಡ್ಕೊಂಬಂದಿದ್ರು. ನಾವು ಬಂದು ನೋಡ್ಕೊಳೋದು. ನಾವು ಆ ಗಾಬ್ರಿಗೆ ತಕ್ಷಣನೇ ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ತಕೊಡೋದು. ಅಷ್ಟೊತ್ತಿಗೆ ಆಂಬುಲೆನ್ಸ್ ಅಲ್ಲಿ ಹಾಕೊಂಡು ಹೊರಟೋಗಿದ್ರು. ನಾವು ಆ ಗಾಬ್ರಿಗೆ ಇಲ್ಲೆಲ್ಲ ನೋಡಿ ರಕ್ತ ಚೆಲ್ಲಿತ್ತು ಅಣ್ಣ ಸ್ಟೇಷನ್ ಬಾಗ್ಲಾಗೆ. ನಮ್ಮಗುಂದೆ ಅಂತ ಗೊತ್ತಾಯ್ತು. ಆಮೇಲೆ ನಾವು ನಮ್ಮ ಮಗನ ಕಾರಲ್ಲಿ ಹೊಲ್ಟೋದು. ಅಲ್ಲಿಗೆ ಹೋಗಿ ನಮ್ಗೆ ಇಲ್ಲಿ ಮಕ್ಳಿಗೂ ಹೇಳಿಲ್ಲ, ನಮಗೂ ಹೇಳಿಲ್ಲ. ನಾವು 12 ಗಂಟೆ ರಾತ್ರಿ ಆಯ್ತು ಇಲ್ಲಿ ಬರೋವಷ್ಟಕ್ಕೆ. ಮತ್ತೆ ನಾವು ಸ್ಟೇಷನ್ ತಕ ಹೋಗ್ಲಿಲ್ಲ. ಅಷ್ಟೇ ಬಿರಿ ನಾವು ಅವ್ರನ್ನ ಲಂಚ ತಗೊಂಡ್ರ ಏನು ತಗೊಂಡ್ರ ಗೊತ್ತಿಲ್ಲ. ಅವ್ರ ಕಡೆ ಸುಪಾರಿ ಕೊಟ್ಟು ಇಬ್ಬರನ್ನ ಬಿಡಿಸ್ಕೊಂಡೋಗ್ಯವ್ರೆ. ನಮ್ಗೆ ಹೇಳಿಲ್ಲ, ಕೇಳಿಲ್ಲ, ಅಷ್ಟೇ.
ನೀವು ಕೇಳಿ ಪೊಲೀಸ್ನವ್ರಿಗೆ?
ಇಲ್ಲ ಸರ್, ನಾವು ತಿರ್ಗಾ ಹೋಗಿ ಕೇಳಲಿಲ್ಲ. ದೊಡ್ಡವ್ರು ಇದ್ರಲ್ಲ, ಹುಡುಗರವ್ರೆ, ನಾವೇನು ತಿರ್ಗಾ ಹೋಗಿ ಕೇಳಲಿಲ್ಲ.
ಅಲ್ಲ, ಅವ್ರು ಬಿಟ್ಟು ಕಳ್ಸಿದ್ರೆ ಅಂತ ಪೊಲೀಸ್ನವ್ರು ಕೇಳಿಲ್ವಾ?
ಅವನಿಗೆ ಎಷ್ಟು ಬ್ಲಡ್ ಹೋಗೈತೆ ಅಂದ್ರೆ ಭಯ ಆತತ ಅವ್ನು ನೋಡಕ್ಕೆ. ಒಂದಿಷ್ಟುದ್ದ ಇರ್ದವ್ರೆ ಅಲ್ಲಿ ದೊಡ್ಡ ದೊಡ್ಡದು ಇಲ್ಲಿ ಹಾಸ್ಪಿಟ್ಲಿಗೆ ಸ್ವಲ್ಪ ಟ್ರೀಟ್ಮೆಂಟ್ ಮಾಡೋರೆ. ಅಷ್ಟೇ ಬಿರಿನ ಆಗಿಲ್ಲ, ಅಲ್ಲಿಗೆ ಪೀಪಲ್ ಟ್ರೀ ಕರ್ಕೊಂಡೋಗವ್ರೆ. ನಾವು ಅಷ್ಟೊತ್ತಿಗೆ ಹೋದ, ತಿರ್ಗಾ ಬರೋಕ್ಕಾಗ್ಲಿಲ್ಲ. ತಿರ್ಗಾ ನಾವು ಏನು ಅಂತ ಕೇಳಲಿಲ್ಲ. ನಾವು ICU ವಾರ್ಡಲ್ಲಿದ್ದು ನಾವು ಒಂದ್ಸತಿ ನೋಡ್ದು ಆರಾಮಾಗಿದ್ದೀನಿ ಅಂತಂದ. ಸ್ವಲ್ಪ ಜಾಸ್ತಿ ಸ್ಟ್ರೆಸ್ ಆಗಿತ್ತು ಅವನಿಗೆ, ಸುಸ್ತಾಗಿತ್ತು. ಈಗಲೂ IC ವಾರ್ಡಲ್ಲಿ ಇದ್ದಾನೆ ಸರ್.
Mohammed Aleem, Chamundi news, Nelamangala.